ಇವತ್ತು ಮುಗಿಸ್ಕೊಂಡು ಬಂದ್ವಿ, ಮೂರಣಾಕತ್ತೀರಿ ನೀವು. ಮದುವೆ ಈಗೆಲ್ಲ ಮದುವೆ ಹಿಂಗೆ ನಡೆದಾವು, ನಾವು ಇನ್ನೂ ಮದುವೆ ಕೆಲವು ನಡೀತಾವು. ಈ ಯಾದಿ ಮೇಲೆ ಶಾದಿ ಗೊತ್ತೇನ್ರಿ? ಇಲ್ರಿ, ನಮ್ಮಲ್ಲಿ ಭಾಳ ಮಾಡ್ತಾರ ಅವನ್ನ. ಯಾದಿ ಮೇಲೆ ಶಾದಿ, ಯಾದಿ ಮೇಲೆ ಶಾದಿ, ಅದು ಏನಿತ್ತು ಗೊತ್ತಿಲ್ಲ, ಮುಹೂರ್ತಿಲ್ಲ, ಇದೆಲ್ಲ ಮಾಡಿಬಿಡ್ತಾರ. ಆ ಯಾದಿ ಮೇಲೆ ಶಾದಿ ಕಾರ್ಯಕ್ರಮ ಮಾಡ್ತಕ್ಕಂಥ ಕಾಲದೊಳಗೆ ನೆನಪಿಟ್ಟುಕೊಳ್ರಿ, ತಾಳಿ ಕಟ್ಟಾಕತ್ತಾನ ಹುಡುಗ, ರಾತ್ರಿ 12 ಗಂಟೆ ಸಮಯ, ಹುಡುಗನಿಗೆ 36 ವರ್ಷ ಆಗೈತೆ, ಅವ ಮದುವೆ ಆಗಿಲ್ಲ. ಅವ ಹೊಟ್ಟಿ ಒಳಗೆ ಬೆಂಕಿ ಬಿಟ್ಟತಿ, ಇನ್ನು ನಾ ತಪ್ಪಿನಪ್ಪ ಅಂದ್ರೆ ಇನ್ನು ಮುಂದಿನ ಜನ್ಮದಾಗ ಯಾವಾಗ ಮದುವೆ ಆಗುತ್ತಿಲ್ಲ ಗೊತ್ತಿಲ್ಲ, ಲಗುಡ್ ತಾಳಿ ಕಟ್ಟಬೇಕಂತ ಹೇಳಿ ಅವನು ತಾಳಿ ಕಟ್ಟಬೇಕಂತ ಹೇಳಿ ಕೈಯಾಗ ಹಿಂಗೆ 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 ಹಿಡ್ಕೊಂಡಿರ್ತಾನ ನಾವು. ಯಾವಾಗ ಕಟ್ಟಲತ್ತೇಳಿ ಹುಡುಗಿ ಒಂದು ಸ್ವಲ್ಪ ಗಿಡ್ಡಿತ್ತೇವ, ಮತ್ತೇನು ಮಾಡೋದು, 36 ವಯಸ್ಸಿಗೆ ಅಂತ ಸಿಕ್ ಅಂತ ಸಿಕ್ ಶಿವ ಶಿವ. ಹುಡುಗಿ ಒಂದಿಟ್ಟು ಗಿಡ್ಡಿತ್ತು, ಕಟ್ಟಬೇಕು ಒತ್ತು ನಿಂತಾನ. ಅಪ್ಪಗಳು ಬಂದಾರ, ಅವರು ಮಂತ್ರ ಅನ್ನಕತ್ತಾರ, ಮಂತ್ರ ಅನ್ನಕತ್ತಾರ. 12 ಗಂಟೆ ಆಗ್ಯದ. 12 ಗಂಟೆ ಆದಾಗ ಆ ಊರಾಗ ಒಂದು ಪದ್ಧತಿ ಇತ್ತು, 12ಕ್ಕೆ ತ್ರಿಬಲ್ ಪೀಸ್ ಲೈನ್ ಹೋಗಿ ಸಿಂಗಲ್ ಪೀಸ್ ಲೈನ್ ಬರ್ತಿದ್ದೀವ ಗೊತ್ತನ? ಸಿಂಗಲ್ ಪೀಸ್ ತ್ರಿಬಲ್ ಪೀಸ್ ಗೊತ್ತು, ನಮ್ಮ ಕಡೆ ಗೊತ್ತಿರುತ್ತೆ. ಹೊಳೆ ಸಾಲಕ್ಕೆ ನಮ್ಮೆಲ್ಲ ಕಡ್ಕೊಳಕ್ ಅಂಕಣವಾಡಿ ಮಂದಿ ಗೊತ್ತಿರ್ತೈತಿ ನೋಡ್ರಿ, ಸಿಂಗಲ್ ತ್ರಿಬಲ್. ಅವು ಲೈಮನ್ ಇದ್ದವ್ 12ಕ್ಕೆ ಅವ್ರ ಶುಭ ಮೂರ ಧಮ್ ಅನ್ಸ್ಬಿಟ್ಟಿದ್ರು. ಅವು ಕೊಳ್ಳಾಗ ತಾಳಿ ತಗೊಂಡು ಕಟ್ಟೆ ಬಿಟ್ಟ. ಕಟ್ಟತಾನೆ ಕಟ್ಟು ಕಾಲಕ್ಕೆ ಪಟ್ನ ಲೈಟ ಹೋಗಿಬಿಟ್ಟು ಡಮ್ ಮತ್ತು ಲೈಟ್ ಹೋದು. ಲೈಟ್ ಇನ್ನೇನು ಕಟ್ಟಬೇಕು ಅಂತ ಕಟ್ಟ್ಯಾನ ಕಟ್ಟ್ಯಾನ. ಅವಂಗಂದ, ಯಪ್ಪ ಭಗವಂತ, 36 ವಯಸ್ಕರ ಮದುವೆ ಆತು ಅಂತೇಳಿ ಕಣ್ಣು ಮುಚ್ಚಿ ಕಣ್ಣು ತೆಗಿತಾನ, ಲೈಟ್ ವಾಪಸ್ ಬರ್ತಾವ. ತಾಳಿ ಕಟ್ಟ್ಯಾನ, ಉದ್ದೊಂದು ಮುದುಕಿ ನಿಂತಿತ್ತು, ಮುದುಕಿ ಕೊಳ್ಳಾಗ ಕಟ್ಟ್ಯಾನ. ಲೈಟ್ ಹೋಗಿತ್ತು. ಅದಕ್ಕಾಗಿ ಒಂದು ಸ್ವಲ್ಪ ಬೇಗ ಬಂದ್ರೆ ಅಂದ್ರೆ ನಮಗೂ ಒಂದು ಸ್ವಲ್ಪ ಏನಾಗುತ್ತಪ್ಪ ಅಂದ್ರೆ ಇಂಟ್ರಪ್ಟ್ ಆಗಂಗಿಲ್ಲ. ಅವರು ತನ್ನವರು ಬಂಧು ಬಳಗದವರು ಸುಖದೊಳಗೆ ಬಂದು ಹುಗ್ಗಿ ಹೋಳಿಗೆಯನ್ನುಂಡು ಹೋಗುವರವಾ, ದುಃಖದೊಳಗೆ ಯಾರು ಬರ್ತಾರೆ ನೆನಪಿಟ್ಟುಕೊಳ್ರಿ. ಅದಕ್ಕಾಗಿ ಅವ್ರು ಹೇಳಕತ್ತಾರ, ಸಾವಿಗೆ ಸಂಗಡ ಯಾರೂ ಇಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ, ಸಾವಿಗೆ ಸಂಗಡ ಯಾರೂ ಇಲ್ಲ. ಇನ್ನೇನಾದ್ರೂ ನಮ್ಮ ಸಂಗಡ ಬರೋದಾಗಿದ್ರೆ, ಇನ್ನೇನಾದ್ರೂ ನಾವು ಎಲ್ಲೇ ಹೋದ್ರೂ ನಮ್ಮ ಜೊತೆ ಇರೋದು, ನಮ್ಮ ಜೊತೆ ಬರೋದು, ನಾವು ಏನಾದರೂ ಸಂಪಾದಿಸುವುದು ನಮ್ಮ ಬ್ಯಾಂಕಿನೊಳಗಿರ್ತಕ್ಕಂಥ ಬ್ಯಾಲೆನ್ಸ್ ಅಲ್ಲವ, ಏನು ವೇದಿಕೆ ಮೇಲೆ ಕೂತಾರಲ್ಲ ಪರಮ ಪೂಜ್ಯರ ಆಶೀರ್ವಾದ ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು. ಪರಮ ಪೂಜ್ಯರ ಆಶೀರ್ವಾದ. ಪಾದಯಾತ್ರೆ ಹೋಗ್ತಕ್ಕಂಥ ಕಾಲದೊಳಗೆ ಲಕ್ಷ್ಯ ಕೊಟ್ಟು ಕೇಳ್ರಿ. ಸುಂದರವಾಗಿ ಪಾದಯಾತ್ರೆ ನಡೆಸಿರ್ತೀರಿ, ನಡೆಸಿರುವ ಆ ಪುಣ್ಯ ಕಾಲದೊಳಗೆ ಹಿಂಗಾಗಿ ಬಿಡ್ತದ. ಎಲ್ಲೋ ನೀವು ಶ್ರೀಶೈಲಕ್ಕೆ ಹೊಂಟಿರಿ ಅಂತ ತಿಳ್ಕೊರಿ, ಇಲ್ಕಳ ದಾಟಿರಿ, ಮುಂದೊಂದು ಊರಿಗೆ ಹೋಗಿರಿ, ನಿಮ್ಮ ಕಾಲೊಳಗೆ ಕಿಮ್ಮತ್ತಿನ ಚಪ್ಪಲಿ ಅದಾವ, ಉಂಗಟ್ ಹರಿದದ. ನೀವು ಅನ್ಕೋತೀರಿ ಈ ಚಪ್ಪಲಿ ಭಾಳ 700-800 ಸಾವಿರ ರೂಪಾಯಿ ಕಿಮ್ಮತ್ತಿನ ಚಪ್ಪಲಿ ಅದಾವ, ಇವನ್ನ ಬಿಸಾಡಿದ್ರೆ ಚಪ್ಪಲಿ ನಾಶ ಆಗಿ ಹೋಗ್ತಾವಂತ ನೀವೇನ್ ಮಾಡ್ತೀರಿ? ನಡ್ಕೋತ ಹೋಗುವಾಗ ಒಂದು ಮನಿ ಬರ್ತದ, ಅಲ್ಲಿ ಒಬ್ಬಾಕಿ ಚಿಗವ್ ಇರ್ತಾಳ. ಏ ಅಕ್ಕ ಬಾಗಲ ತೆಗಿ ಅಂತೀರಿ, ಅಕ್ಕ ಬಾಗಲ ತೆಗಿತಾಳ. ಏ ಅಕ್ಕ ನಾವು ಶ್ರೀಶೈಲಕ್ಕೆ ಹೊಂಟೀವಿ, ಜಮಖಂಡಿ ಬಾಗಲಕೋಟೆ ಈ ಕಡೆಯಿಂದ ಶ್ರೀಶೈಲಕ್ಕೆ ಹೊಂಟೀವಿ ಅವ್ವ, ನಮ್ಮ ಕಾಲಾಗಿನ ಚಪ್ಪಲ್ ಹರಿದಾವು, ನಿಮ್ಮ ಮನೆ ಮುಂದೊಂದಿಟ್ಟು ಬಿಟ್ಟು ಹೋಗ್ತೀವಿ ಅಂತೀರಿ. ಅವಾಗ ಆಕೆ ಅಕ್ಕ ಹೇಳ್ತಾಳ, ತಂಗಿ ಹೊರಗೆ ಬಿಡಬ್ಯಾಡವ, ಸಣ್ಣ ಸಣ್ಣ ಹುಡುಗರು ಇರ್ತಾವು, ಚಪ್ಪಲ್ ಆಡ್ಕೋತ ಹೋಗಿ ಎಲ್ಲರ ಬಿಡ್ತಾವವ, ಒಳಗೆ ಬಂದು ಇಲ್ಲಿ ಮೂಲ್ಯಾಗ ಬಿಡುವ ತಂಗಿ.
ಏನವ ಚಪ್ಪಲಿಯನ್ನ ಒಳಗ ಬಂದು ಮೂಲಿ ಒಳಗ ಬಿಡುವಂತ ಹೇಳಿ ಹೇಳಕತ್ತಾಳ. ಲಕ್ಷ ಕೊಟ್ಟು ಕೇಳ್ಬೇಕು ನೀವು. ಕಾಲೊಳಗಿರುವ ಚಪ್ಪಲಿಯನ್ನ ಮೂಲಿ ಒಳಗೆ ಬಿಡತ್ತಂದಾಗ ನೀವು ನಕ್ಕೋತ ಹೋಗಿ ನಿಮಗೆ ಚಾ ಮಾಡಿ ಕುಡಿಸ್ತಾಳ. ಚಾ ಮಾಡಿ ಕುಡಿದು ಕಾಲಾಗಿನ ಚಪ್ಪಲಿ ಮೂಲೆಯಾಗಿ ಬಿಟ್ಟು ಹೋಗಿ ದೇವರ ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಬರುವಾಗ ಮತ್ತೆ ನೀವು ಚಪ್ಪಲಿ ಹಾಕೊಂಡು ಬರ್ತೀರಿ. ಇನ್ನು ಈ ಕಡೆ ಬರ್ರಿ, ಈ ಕಡೆ. ಅದ ನಿಮ್ಮ ಜೋಡಿ ಇನ್ನೊಬ್ಬ ಬರ್ತಿರ್ತಾನ್ರಿ, ಇನ್ನೊಬ್ಬರು ಯಾರೋ ಬರ್ತಿರ್ತಾರ. ಅದ ಊರಿನ ತೆಕ್ ಹೋಗಿರಿ. ಮುಂಜಾನೆ ಎದ್ದು ಪೂಜೆ ಗೀಜೆ ಮುಗಿಸ್ಕೊಂಡು ಅವನು ಪಾದಯಾತ್ರೆ ಹೋಗ್ಬೇಕಂತ ತಯಾರಾಕತ್ತಾನ. ಅಯ್ಯೋ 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 ನೊಸಾಕ ನೊಸಾಕ ಟುಪ್ ಡಮ್ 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 ಡುಮ್ ಕಲಾಸ್ ಸತ್ತದು ಸತ್ಯವಾದು. ಇನ್ನು ಸತ್ತೈತದು. ಸತ್ ನಂತರ ನೀವೇನು ಮಾಡ್ತೀರಿ? ಇನ್ನು ಶ್ರೀಶೈಲಕ್ಕೆ ದೂರ ಹೋಗ್ಬೇಕು ನಾವು, ಇನ್ನು 2-3 ದಿವಸ ಹೋಗ್ಬೇಕು, 4-5 ದಿವಸ ಹೋಗ್ಬೇಕು. ಇನ್ನು ಶ್ರೀಶೈಲಕ್ಕೆ ಹೊಂಟಿವಿ ಅಂದ ಬಳಿಕ ಇದನ್ನ ಹೆಣ ತಗೊಂಡು ಹೆಂಗೆ ಹೋಗಾಕ ಬರ್ತತಿ? ಹ್ಞೂ ಹ್ಞೂ ಹ್ಞೂ. ಇದನ್ನೇನು ಮಾಡಬೇಕು? ಚಿಗೋನ ಮನ್ಯಾಗ ಇಟ್ಟು ಹೋಗುನು ಅಂತ ಚಿಗೋನ ಮನೆ ಬಾಗಲ ಬಡಿರಿ. ಯಾರಿದ್ದೀರಿ ಒಳಗೆ? ನಿಮ್ಮ ಮನೆಗೆ ಬಂದೀವಿ ನಾವು. ಆಕೆ ಕೇಳ್ತಾಳೆ ಚಿಗವ್, ಯಾಕೆ? ಏನಿಲ್ರಿ, ನಮ್ಮ ಜೋಡಿ ಒಬ್ಬ ಶ್ರೀಶೈಲಕ್ಕೆ ಬರ್ತಿದ್ರಿ, ಅವನು ಎದಿ ಹೊಡೆದದ್ರಿ, ಪ್ರಾಣ ಬಿಟ್ಟಾನ್ರಿ, ಒಂದ್ 4 ದಿವಸ ನಿಮ್ಮ ಮನೆ ಫ್ರಿಜ್ ಒಳಗೆ ಇಟ್ಕೋರಿ, ತರಕಾರಿ ಎಲ್ಲ ಹೊರಗೆ ಹಾಕ್ರಿ ಅಂದ್ರೆ ಸುಮ್ಮ ಇರ್ತಾಳಕಿ. ಇಟ್ಕೋತಾಳ ಇಟ್ಕೋತಾಳನಪ್ಪ. ಏ ಭಾಳ ಕಿಮ್ಮತ್ತಿನವ್ರಿ, ಕೈಯಾಗ 10 ಬಳಿಗೆ 10 ಉಂಗ್ರ ಹಾಕ್ಯಾನ್ರಿ, ಕೊಳ್ಳಾಗ ಬಂಗಾರ ಹಾಕ್ಯಾನ್ರಿ, ಅವನ ಹೆಸರ್ಲೆ 60 ಎಕರೆ ಹೊಲ ಐತ್ರಿ, ಅವನ ಹೆಸರ್ಲೆ ಏನ್ ನೋಡ್ಬೇಕು ಅಷ್ಟು ಅಧಿಕಾರ ಐತ್ರಿ, ಎಲ್ಲ ಐತ್ರಿ, ಅವನೊಂದ್ ಸ್ವಲ್ಪ ಇಟ್ಕೋರಿ. ಆಕೆಂತಳ ಬಂಗಾರ ತಗೊಂಡು ಅವನು ಬಾಯಾಗ ತುರ್ಕ್ರಿ, ನಿಮ್ ತಗೊಂಡು ಹೋಗ್ರಿ ನಿಮ್ಮ ಊರಿಗೆ ತಾಳೆ. ಇಟ್ಕೋತಾರ ನೀವು. ಮತ್ತೆ ಯಾರು ಇಟ್ಕೊಂಡು ಉದಾಹರಣೆ ಐತನ್? ಇಟ್ಕೊಂಡಾರನ್ರಿ? ಇಟ್ಕೊಂಡುದಿಲ್ಲ. ನೆನಪಿಟ್ಕೊಳ್ರಿ. ಅದನ್ನೇ ಬಸವಣ್ಣವ್ರು ಹೇಳಕತ್ತಾರ, ವ್ಯಾದನೊಂದು ಮಲವ ತಂದರೆ ಹಲವು ಬೆಲೆ, ಎಷ್ಟು ಬೇಕಾದಷ್ಟು ಬೆಲೆ ನೀಡಿ ಅದನ್ನು ತಗೊಳ್ತಾರ. ನೆಲನಾಳ್ದವನ ಹೆಣವ ಕಂಡರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ, ಒಂದು ಅಡಿಕೆಗೆ ಕೊಂಬುವರಿಲ್ಲ. ಸೆಲೆನಂಬೋ ನೆಲೆನಂಬೋ ಕೂಡಲ ಸಂಗಮ ದೇವರ. ನೀನು ಕೂಡಲ ಸಂಗಮ ದೇವರನ್ನ ಭಕ್ತಿಯಿಂದ ನಂಬಿ ಬದುಕನ್ನ ಬದುಕಪ್ಪ, ನೀನು ಪರವನ್ನ ನಂಬಬೇಡ ಅನ್ನತಕ್ಕಂಥ ಮಾತನ್ನ ಇಲ್ಲಿ ನಮ್ಮ ಮೋಳಿಗೆಯ ಮಾರಯ್ಯನವರು, ಮಹಾದೇವ ಭೂಪಾಲ್ನವರು ಬಹಳ ಅದ್ಭುತವಾಗಿ ಈ ವಚನವನ್ನು ಹೇಳ್ತಾ ಇದ್ದಾರೆ. ನೆನಪಿಟ್ಟುಕೊಳ್ಬೇಕು. ಶಾಶ್ವತವಾಗಿರ್ತಕ್ಕಂಥ ನೆಲ ಅಲ್ಲ, ಯಾರು ಶಾಶ್ವತ ಅಂತ ತಿಳ್ಕೊಂಡಿರಲ್ಲ, ನಮ್ಮತ್ತ ದಡ್ರು ಯಾರು ಇಲ್ಲ. ಮುನಿ ತರುಣರತ್ನ ಮಹಾರಾಜರು ಬರ್ತಾರೆ, ಜೈನ ಮುನಿಗಳು, ದಿಗಂಬರ ಮುನಿಗಳು. ಅವರು ಜಾಗತಿಕವಾಗಿರ್ತಕ್ಕಂಥ ಸತ್ಯವನ್ನು ಒಂದು ಮಾತು ಹೇಳ್ತಾರೆ. ಈ ಜಗತ್ತಿನೊಳಗ ಸ್ಮಶಾನವನ್ನ ಊರು ಹೊರಗೆ ಮಾಡಬಾರ್ದಂತ ಊರು ಅಗಶಾಗ ಮಾಡ್ಬೇಕಂತ.
ಅವ್ರದ್ದು ನಗ್ನ ನುಡಿಗಳು ತರುಣ ಸಾಗರದ್ರು. ಸ್ಮಶಾನವನ್ನ ಊರ್ ನಡು ಮಾಡ್ಬೇಕತ್ತ, ಊರ್ ಅಗಶಾಗ ಮಾಡ್ಬೇಕತ್ತ. ಯಾರು ಊರ್ ಅಗಶಾಗ ಮಾಡಬೇಕು ಅಂತಂದ್ರ ನಾನಾ ಅನ್ನವರೆಲ್ಲರೂ ಮಣ್ಣಾಗ ಕೊತ್ತಾರಲ್ಲ, ಅದನ್ನ ತೋರ್ಸಾಕ ಊರ್ ಅಗಶಾಗ ಮಾಡಬೇಕು ಅನ್ನತಕ್ಕಂಥ ಮಾತನ್ನ ತರುಣ ಸಾಗರ್ ಹೇಳ್ತಾರೆ. ನಾನಾ ಅಂದವರೆಲ್ಲರೂ ಮಣ್ಣಾಗ ಕೊತ್ತಾರ. ಹೌದಲ್ರಪ್ಪ? ಯಾರದಾರ? ಯಾರು ಇಲ್ಲ. ಅದನ್ನೇ ಹೇಳಕತ್ತಾಳ, ಹೇಳ್ತಾ ಇದ್ದಾರೆ ಇಲ್ಲಿ ಶರಣರು. ಇದು ಜೀವ, ಇದು ಪ್ರಾಣ ವಾಯುವಿನ ಸಂಘ. ಯಾವಾಗ ಜೀವ ಪ್ರಾಣ ವಾಯುವಿನ ಸಂಘ ಹೋಗುತ್ತಲ್ಲ, ಲಕ್ಷ ಕೊಟ್ಟು ಕೇಳಬೇಕು. ಮುಂದೆ ಮಜಾ ಬಾಳ್ರಿ, ಮುಂದೆ ಮಜಾ ಬಾಳ್. ಈ ಶರೀರದೊಳಗಿರುವ ಜೀವ ಜ್ಯೋತಿ ಆರಿ ಹೋತಪ್ಪ ಅಂದ್ರೆ ಈ ಶರೀರಕ್ಕೆ ಬೆಲೆ ಇರೋದಿಲ್ಲವ, ಈ ಶರೀರಕ್ಕೆ ಬರೋದಿಲ್ಲ. ಅಣ್ಣನವರು ಹೇಳ್ತಾರೆ ಒಂದು ವಚನದಲ್ಲಿ, ವ್ಯಾದನೊಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬೆಲೆಯುವರಯ್ಯ, ನೆಲನಾಳದವನ ಹೆಣವನೆಂದರೆ ಒಂದಡಿಕೆಗೆ ಕೊಂಬುವರಿಲ್ಲ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸೆಲೆನಂಬೋ ನಮ್ಮ ಕೂಡಲ ಸಂಗಮ ದೇವರ. ಯವ್ವ, ಈ ಶರೀರಕ್ಕೆ ಬೆಲೆ ಇಲ್ರಿವ, ಇದು ಶರೀರಕ್ಕೆ ಬೆಲೆ ಇಲ್ಲ. ಯಾಕೆ ಶರೀರಕ್ಕೆ ಬೆಲೆ ಇಲ್ಲ ತಾಯಿ? ಯಾಕಿಲ್ಲ? ಅಣ್ಣನವ್ರು ಹೇಳಕತ್ತಾರ, ವ್ಯಾದನೊಂದು ಮೊಲವ ತಂದರೆ, ಒಬ್ಬ ಬೇಟೆಯಾಡ್ತಕ್ಕಂಥ ಮನುಷ್ಯ ಒಂದು ಮೊಲ ಬೇಟೆಯಾಡ್ಕೊಂಡು ತಂದು ನಿಮ್ಮ ಮುಂದಿಟ್ಟ, ಎಲ್ಲೋ ಪ್ಯಾಟಿ ಒಳಗೆ ತಂದ ಅಂತಂದ್ರೆ ಅವ್ರೇನು ಮಾಡ್ತಾರಂದ್ರೆ 10 ರೂಪಾಯಿ ಕೊಡ್ತಾನಂತ ಕೇಳ್ತಾರೆ. ಮತ್ತೊಬ್ಬ ತನ 20 ರೂಪಾಯಿ ಕೊಡ್ತೀವಿ ಅಂತ ತಾನೊಂದು ಮೊಲಕ್ಕೆ, ಮತ್ತೊಬ್ಬ ತನ 30 ರೂಪಾಯಿ ಕೊಡ್ತೀವಿ ಅಂತ ಒಂದು ಮೊಲಕ್ಕೆ. ನೆನಪಿಟ್ಟುಕೊಳ್ಳ್ರಿ, ಅದಕ್ಕೆ ಬೇಡಿಕೆ ಹಚ್ಚಾರಿ ಇವರು. ಸತ್ತಿರುವ ಮೊಲವನ್ನ ಕೊಂಡ್ಕೊಂಡು ಹೋಗಿ ತಿನ್ಬೇಕಂತೇಳಿ 10 ಕೊಡ್ತೀನಿ, 20 ಕೊಡ್ತೀನಿ, 30 ಕೊಡ್ತೀನಿ, ನನ್ನ ತಕ ರೊಕ್ಕ ಹೆಚ್ಚಾದ 100 ಕೊಡ್ತೀನಿ ಅಂತಾರೆ. ನೆನಪಿಟ್ಟುಕೊಳ್ಬೇಕು, ನೆಲನಾಳ್ದವನ ಹೆಣವ ಕಂಡರೆ ಒಂದಡಿಕೆಗೆ ಕೊಂಬುವರಿಲ್ಲ. ಒಂದು ಅಡಿಕೆ, ಒಂದು ಸತ್ತ ಶರೀರ ತಗೊಂಡು ಹೋಗ್ಬೇಕಂದ್ರೆ ಒಂದು ಅಡಿಕೆ ಕೊಟ್ಟರು ಯಾರು ತಗೊಂಡು ಹೋಗಂಗಿಲ್ಲ. ಒಯ್ತೀರ ಮತ್ತೆ ನಿಮ್ಮಲ್ಲಿ ಯಾರು ತಗೋತೀರ ನೀವು? ಯಾರು ಇಲ್ಲ, ಯಾರು ಇಲ್ಲ. ಲಕ್ಷ ಕೊಟ್ಟು ಕೇಳಬೇಕು. ನೀವೆಲ್ಲ ಪಾದಯಾತ್ರೆ ಹೋಗ್ತಿರ್ತಿರಲ್ಲವ? ಪಾದಯಾತ್ರೆ ಹೋಗ್ತಾರೆ, ಭಾಳಷ್ಟು ಜನ ಪಾದಯಾತ್ರೆ ಹೋಗ್ತಾರೆ. ಶ್ರೀಶೈಲಕ್ಕೂ ಗುಡ್ಡಾಪುರಕ್ಕೂ ಕೂಡಲ ಸಂಗಮಕ್ಕೂ ಹೋಗ್ತಿರ್ತಾರೆ ಪಾದಯಾತ್ರೆ. ಕೊಡ್ರಿ ಕೊಡ್ರಿ, ಬರ್ಲಿ ಬರ್ಲಿ, ಬರ್ತಾರೆ. ಸ್ವಲ್ಪ ಲಗುಟ ಬರುತ್ತು ಬರೀವ, ಸೀಟ್ ಫುಲ್ ಆಗ್ತಾವೆ. ಸೀಟ್ ಫುಲ್ ಆದ ಬಳಿಕ ನೀವು ಹಿಂಗೆ ನೋಡ್ಬೇಕಾಗತ್ತೆ. ಮಲಗುವುದರ್ಧ ಮಂಚ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಳೆದರು ಮರುಜ. ಅವ್ರು ಹೇಳ್ತಾರೆ, ಒಡವೆ ತಾನೇ ನಪ್ಪುದು, ಒಡಲು ಭೂಮಿಯ ಸಂಘ, ಕೈ ಹಿಡಿದ ಸತಿ ಪರರ ಸಂಘ. ಏನೇವ ನೀವು ಹಾಕೊಂಡಿರಲ್ಲ ಬಂಗಾರ, ಹಾಕೊಂಡಿರಲ್ಲ ಬಂಗಾರ? ಹ್ಞೂ ಅಂತ ಹೇಳ್ರಿ, ಹ್ಞೂ ಅಂತ ಹೇಳ್ರಿ, ಅದೊಂದು ಸಮಸ್ಯೆ ಆಗ್ಬಿಡ್ತೈತಿ. ಜಗತ್ತಿನೊಳಗೆ ಹೆಣ್ಮಕ್ಳಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ವಸ್ತು ಅಂದ್ರೆ ಅದು ಬಂಗಾರ. ಮೊನ್ನೆ ಒಂದು ಘಟನಾ ಆಗೈತವ, ಬಂಗಾರದ ಹೇಳ್ಬೇಕಲ್ಲ ಮತ್ತೆ ನಿಮಗೆ 1 ಲಕ್ಷ ಮೇಲೆ ಹೊಂಟತಿ ಬೇರೆ, ಅದನ್ನ ಹೇಳ್ಬೇಕು.
ಏನಾಗಿತ್ತು ಗೊತ್ತೇ ನೀವೇ? ಅವನಿಗೆ 3 ಜನ ಮಕ್ಕಳಿದ್ರು. ಮುತ್ಯ ವಯಸ್ಸಾಗಿತ್ತು ಪಾಪ. 3 ಜನ ಮಕ್ಕಳಿದ್ರು. 3 ಜನ ಮಕ್ಕಳೊಳಗೆ 2 ಜನ ಇದ್ದು ಊರಾಗಿದ್ರು, ಒಬ್ಬ ಬೆಂಗಳೂರಾಗಿದ್ದ. ನಾವು ಕಣ್ಣಾರೆ ನೋಡಿದ ಘಟನೆ ಇದು. ಇದ್ದ ಕಾಲಕ್ಕೆ ಲಕ್ಷ ಕೊಟ್ಟು ಕೇಳಬೇಕು. ಮುದುಕಿದ್ದ ಅವನು ತೀರ್ಕೊಂಡಾನ, ಪ್ರಾಣ ಹೋಗ್ಯದ. ಪ್ರಾಣ ಹೋದ ಕಾಲಕ್ಕೆ ಎಲ್ಲರೂ ಸಹಿತ ಅಂತಿಮ ಸಂಸ್ಕಾರಕ್ಕಂತ ಜನ ಬರ್ತಾ ಇದ್ದಾರೆ. ನಮ್ಮ ಪರಂಪರೆಯಂತೆ ರಾತ್ರಿ ಎಲ್ಲ ಅವನ ಪಾರ್ಥಿವ ಶರೀರ ಇಟ್ಟಾರ. ಏನಿಟ್ಟಾರತ್ಮ? ಶರೀರ ಇಟ್ಟಾರ. ಇನ್ನು ಹೋಗಿ ಮಣ್ಣು ಕೊಡಬೇಕು, ಅಂತ್ಯಕ್ರಿಯೆ ಮಾಡಬೇಕು. ಏನು ಮಾಡಬೇಕು? ಮಣ್ಣು ಕೊಡ್ಬೇಕು. ಮಣ್ಣು ಕೊಡ್ಬೇಕಂತೇಳಿ ಎಲ್ಲ ಮಂದಿ ತಯಾರಾಗೈತೇವ. ತಯಾರಾದ ಕಾಲಕ್ಕೆ ಲಕ್ಷ ಕೊಟ್ಟು ಕೇಳಬೇಕು. ಎಲ್ಲರೂ ಬರಾಕತ್ತಾರ, ಎಲ್ಲರೂ ನಿಂತಾರ. ಇನ್ನೇನು ಇನ್ನು ಮುಚ್ಚಬೇಕು ಅಂತ ಹೇಳಿ ಕಮಾನದಾಗ ಕುಡಿಸಿ ವಿಮಾನದಾಗ ಟಾಟಾ ಮಾಡ್ಬೇಕಂತ ಎಲ್ಲ ಮಂದಿ ತಯಾರೈತ್ರಿ. ಅದು ಇನ್ನು ತಯಾರಾಗಿ ನಿಂತೈತೆ. ತಯಾರಾಗಿ ನಿಂದ್ರ ಗುಡ್ದ ಗಾಡಿ ಹಾರನ ಹೊಡೆದ ಬಿಡ್ತು ಪುಯಿಂಕತ್ತೇಳಿ. ಗಾಡಿ ಹಾರನ ಹೊಡಿತು, ಗೊತ್ತಾತು ಬೆಂಗಳೂರಿನಿಂದ ಮಗ ಮತ್ತು ಸೊಸಿ ಬರಾಕತ್ತಾರ ಅಂತ ಹೇಳಿ ಎಲ್ಲರೂ ತಯಾರಾಗಿ ನಿಂತಾರ, ಬರ್ಲಾಕತ್ತಾರ. ಅವು ಸೊಸಿ ಓಡ್ಕೋತ ಬರಾಕತ್ತಾಳ, ಮಾವ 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 ಅಂತ ಓಡ್ಕೋತ ಬರಾಕತ್ತಾಳ ಆಕಿ. ಮಾವ ಮಾವ ಮಾಮ ಮಾಮ ಅಂತ ಓಡ್ಕೋತ ಬಂದು ಯಾವ ಕುನಿ ಒಳಗೆ ಮುದುಕನ್ನು ಕುಡಿಸಿದ್ರಲ್ರಿ, ಅದ ಕುನಿಯಾಗ ಹೋಗಿ ದಕ್ಕತ್ ಬಿದ್ದ ಬಿಟ್ಲು. ದಕ್ಕತ್ ಬಿದ್ದಳು, ಹೆಣ ಗುರ್ರತ್ ಮಾಡಿತದು. ಮತ್ತದು ಬೆಳತಾನೆ ಇಟ್ಟಿದ್ರಿ ಆದ್ರೂ ಹೆಣ ಗುರ್ರಕ್ ಮಾಡಿತ್ತು. ಮುದುಕ ಪಾಪ ಅದು ಕೆಳಗೆ ಕಮಾನದ ಕುಣಿಸ್ಯಾರ. ಈಕಿದ್ದಕ್ಕೆ ಮಾವನ ಶರಗ್ ಹಾಕಿ ಮಾವ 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 ಮಾವ. ಮುಂದೆಲ್ಲ ಎಟ್ಟು ಚಲೋ ಯವ್ವ, ಏನು ಪ್ರೀತಿ ಮಾವನ ಮೇಲೆ, ಎಟ್ಟು ವ್ಯವಸ್ಥೆ ಮಾಡಿದ್ಲು, ಬೆಂಗಳೂರು ದವಾಖಾನೆ ಕರ್ಕೊಂಡು ಹೋಗಿದ್ಲು, ಎಟ್ಟು ವ್ಯವಸ್ಥೆ, ಭಾಳ ಚಲೋ ವ್ಯವಸ್ಥೆ. ಮಂದೆಲ್ಲ ಮಾತಾಡಕತ್ರು. ಇಬ್ಬರು ಇದ್ರಲ್ರಿ ಸ್ವಸ್ಥ ಅರಿವ್ರು ಅಂದ್ರು ಹೊಟ್ಟೆಯಾಗ ಬೆಂಕಿ ಚಾಲು ಆತು. ನಾವು ಬೆಳತಾನೆ ಇರ್ತೀವಿ, ನಮ್ಮದು ಯಾರು ನೋಡ್ಲಿಲ್ಲ ಯವ್ವ, ಬೆಳತಾನ ಹತ್ರ ನಮ್ಮದು ಯಾರು ನೋಡ್ಲಿ. ಈಗ ಈಗ ಬಂದು ನೋಡುವ ಲೇಟಾಗಿ ಬಂದ್ರು, ಲೇಟೆಸ್ಟ್ ಆಗಿ ಬಂದು ನೋಡುವ. ಅವರಿಬ್ಬರು ಮಾತಾಡ್ಕೊಳಕತ್ರು. ಇಷ್ಟಾಗಿತ್ತು. ಮ್ಯಾಲ ಎದ್ದು ಬಂದಳೆವ. ಎದ್ದು ಬಂದು, ಏನುವಾ ಎಲ್ಲರೂ ನಿನ್ನ ನೋಡಿದ್ರಲ್ಲ? ಹ್ಞೂ ಇರ್ಲಕ್ಕ ನೋಡ್ಲತ್ತ ಮಾಡಿದ್ನಿ ಅಂತ ಅಂದಳಕಿ. ಮತ್ತೆ ಇಟ್ಟ್ಯಾಕೆಲ್ಲ ಅರ್ಬಟ್ಟು ಮಾಡಿದ ಗಾರ್ಯಾಗ ಹೋಗಿ ಜಿಗಿದು ಕೈಕಾಲು ಮುರಿದಿದ್ರೆ ಏನು ಗತಿ? ಆಕೆ ಅಂದಳು, ಕೈಕಾಲು ಮುರಿದಿದ್ರೆ 15 ದಿವಸ ಪಟ್ಟಿ ಕಟ್ತಿದ್ರು, ಆಮೇಲೆ ಬಿಸ್ತಿದ್ರು. ಮತ್ತೆ ಯಾಕಾರ ಜಿಗಿದಿ? ಅದು ಬ್ಯಾರೆ ಐತೆ, ಆಮೇಲೆ ಹೇಳ್ತಾನೆ ಅಂದ್ಲಕ್ಕೆ. ಏನಾರ ಹೇಳ, ನಮಗೊಟ್ಟು ಗೊತ್ತಾಗ್ಲಿ. ಅಕ್ಕ ಮನೆಗೆ ಹೋಗಿಂದ ಹೇಳ್ತಾನಲ್ಲ. ಓ ಇಲ್ಲೇ ಹೇಳಬೇಕು, ಇಲ್ಲೇ ತಿರ್ಬೇಕು, ಅದು ಏನೈತಿ ಅಟ್ಟು ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ. ಹೇಳ್ತಾಳಕ್ಕಿ ಸೊಸಿ 3ನೇ ನಂಬರ್ದಕ್ಕಿ, ಯಾಕ ಮಾಮ 6 ತಿಂಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ, ಮಾಮ 6 ತಿಂಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ, ಸಂಜೀವ್ ಕತ್ತಿಗೆ ನಾ ಚಲೋ ಪಕ್ಕಿ ಸರಸ್ವತಿ ಚಾ ಪುಡಿ ಹಾಕಿ ಚಾ ಮಾಡ್ಕೊಂಡು ಬಂದಿದ್ನಿ, ಮಾಮಾಗ ಚಾ ಕೊಟ್ಟಿದ್ನಿ, ಮಾಮ ಸರ್ಕತ್ ಚಾ ಹೀರ್ದ ಪುರ್ಕತ್ ಹಲ್ಲು ನೂಸ್ತು. ಯಾವಾಗ ಹಲ್ಲು ನೂಸ್ತಲ್ಲ ಮಾಮ ಅಂದ, ಮಗನ ಹಲ್ಲು ನೂಸಾಕತೈತಿ ಅಂದ. ಅವಾಗ ನನ್ನ ಗಂಡ ಇದ್ದವ ಚಲೋ ಪಕ್ಕಿ ಹಲ್ಲಿನ ದವಾಖಾನಿಗೆ ಹೋಗಿ ಮಾಮನ ಹಲ್ಲಿನ ಸೈಜ್ದು 3 ಬಂಗಾರ ಹಲ್ಲು ಮಾಡಿ ಒಸಡ್ಯಾಗ ತುರುಕಿದ್ದ ಯವ್ವ.
ಏನಾತೇವ? ಮೂರು ಬಂಗಾರದ ಹಲ್ಲು ತಂದು ಒಸಡೊಳಗೆ ಹಾಕಿದ್ದ ನಿಮಗೆ ಯಾರಿಗೂ ಗೊತ್ತಿಲ್ಲ. ಬರೇ ಮುಂದಿನ ಹಲ್ಲಿಗೆ ನೀವು ಅಂಬಲಿ ಉಣಿಸೇರಿ, ಹಿಂದಿನ ಹಲ್ಲು ಮರ್ತಿದ್ರಿ. ಅದಕ್ಕಾಗಿ ನನಗೆ ಗೊತ್ತಾತು, ನನ್ನ ಗಂಡನ ರಾತ್ರೋರಾತ್ರಿ ಕರ್ಕೊಂಡು ಬಂದಿನಿ. ಈಗ ಏನು ಗಾರ್ಯಾಗ ಜಿಗಿದಿನಲ್ಲ, ಈ ಸೀರೆ ಸೆರಗ ಕಟ್ಟಿ ನೋಡಿ ಮೂರು ಹಲ್ಲು ಗುದ್ದಿ ಗುದ್ದಿ ತೆಗೆದಿನ ಅಂದ್ಲತ್. ಅಷ್ಟು ವಿಚಿತ್ರ ನೋಡ್ರಿ. ಹುರುಳಿಲ್ಲದ ಸಿರಿ ನೆಚ್ಚಿ ಕೆಡದಿರು ಮನುಜ, ಒಡವೆ ತಾನೇ ನಪ್ಪುದೋ. ಬಂಗಾರ ಏನಾಗ್ತದ? ಬಂಗಾರ ಏನು ಮಾಡ್ತಾರೆ ಗೊತ್ತೇವ? ನೆನಪಿಟ್ಟುಕೊಳ್ರಿ, ನಾವು ಸಾಯೋ ತನಕ, ನಮ್ಮ ಕಣ್ಣು ಮುಚ್ಚೋ ತನಕ, ನಾವು ಮಣ್ಣಾಗ ಹೋಗೋ ತನಕ ನೋಡ್ಕೊಂತ ಕೂತಿರ್ತಾರ. ನಮ್ಮ ಮೈ ಮೇಲಿರ್ತಕ್ಕಂಥ ಬಂಗಾರವನ್ನ ಯಾರು ಕಸ್ಕೋಬೇಕು, ಯಾರು ಇಟ್ಕೋಬೇಕು ಅಂತ ಹೇಳಿ ಅವರೊಳಗೆ ಜಗಳ ಚಾಲುವಾಗಿರ್ತದ. ನಾ ವ್ಯವಸ್ಥೆ ಮಾಡಿ ನನಗೆ ಬೇಕು, ನೀ ವ್ಯವಸ್ಥೆ ಮಾಡಿ ನಿನಗೆ ಬೇಕು, ನನಗೆ ಬೇಕು, ನಿನಗೆ ಬೇಕು, ನನಗೆ ಬೇಕು, ನಿನಗೆ ಬೇಕು. ಯುಕ್ರೇನ್ ರಷ್ಯಾ ಯುದ್ಧನ ಆಗಿಬಿಡ್ತದ್ರಿ. ಅದು ಅಲ್ಲೇ ಇರ್ತತೆ. ಅದು ನೆನಪಿಟ್ಟುಕೊಳ್ರಿ. ಏನಾತೇವ? ಬಂಗಾರ ಯಾರಿಗೆ ಹೋತೇವ? ಅದು ಯಾರು ತಗೊಂಡ್ರಿವ? ಬಾಯಾಗಿನ ಬಂಗಾರ ಬಿಡೋದಿಲ್ಲ ಅಂತ ನೆನಪಿಟ್ಟುಕೊಳ್ಬೇಕು ನೀವೆಲ್ಲ. ಮುಂದೆ ಹೇಳಕತ್ತಾರವರು, ವಾಯು ಏನದು ಲಕ್ಷ ಕೊಟ್ಟು ಕೇಳಬೇಕಿಲ್ಲಿ. ಏನ್ ಹೇಳಕತ್ತಾರವ? ಕೈ ಹಿಡಿದ ಸತಿ ಪರರ ಸಂಘ. ಕೈ ಹಿಡಿದ ಸತಿ ಪರರ ಸಂಘ ಅಂತಂದ್ರೆ ಇದು ಬಹಳ ಪ್ರಶ್ನೆ ಆಗಿಬಿಡ್ತತೆ ಎಲ್ಲರಿಗೆ. ಇದು ಹೆಂಗ್ರಿ ಇದು? ಹೆಂಡತಿ ಸತ್ರಪ್ಲೆ ಮತ್ತೊಬ್ಬರ ಸಂಘ ಹೆಂಗೆ ಹೋಗ್ತಾಳೆ? ಇದು ಹೆಂಗ ಸಾಧ್ಯ ಐತ್ರಿ? ಬಹಳಷ್ಟು ಜನ ಪ್ರಶ್ನೆ ಕೇಳ್ತಾರೆ ಇದನ್ನ ನಮಗೆ. ನೆನಪಿಟ್ಟುಕೊಳ್ಬೇಕು, ಪರರ ಸಂಘ ಅಂತಂದ್ರ ಮತ್ತೊಬ್ಬರ ಸಂಘ ಹೋಗೋದಿಲ್ಲ. ಒಬ್ಬ ಹೆಣ್ಮಗಳು ಹುಟ್ಟಿದ ನಂತರ ತಂಗಿ ಅಪ್ಪನ ಸಂಗಡದೊಳಗಿರ್ತಾಳ, ಅಪ್ಪನ ಆಶ್ರಯದೊಳಗಿರ್ತಾಳ. ಯೌವನಕ್ಕೆ ಬಂದ ನಂತರ ಮದುವೆ ಮಾಡಿಕೊಡ್ತಾರ. ಮದುವೆ ಮಾಡಿಕೊಟ್ಟ ನಂತರ ಗಂಡನ ಆಶ್ರಯದೊಳಗಿರ್ತಾಳೆ. ಗಂಡನ ಆಶ್ರಯದೊಳಗಿದ್ದ ಕಾಲದೊಳಗೆ ನೆನಪಿಟ್ಟುಕೊಳ್ರಿ, ಗಂಡ ಸತ್ತಪ್ಪ ಅಂದ್ರೆ ತಾಯಿ ಯಾರ ಆಶ್ರಯದೊಳಗಿರ್ತಾಳ ಅಂತಂದ್ರೆ ಮಗನ ಆಶ್ರಯದೊಳಗಿರ್ತಾಳ. ಕೈ ಹಿಡಿದ ಸತಿ ಮಗನ ಸಂಘದೊಳಗ, ಮಗನ ಆಶ್ರಯದೊಳಗಿರ್ತಾಳೆ ಅನ್ನತಕ್ಕಂಥದನ್ನ ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ. ಮಗನ ಆಶ್ರಯದೊಳಗೆ ಪ್ರಾಣವಾಯುವಿನ ಸಂಘ, ದೇಹದೊಳಗೆ ಹರಿತಕ್ಕಂತಹ ಪ್ರಾಣ ಐತಲ್ಲ, ಇದು ವಾಯುವಿನ ಸಂಘ. ಇದು ವಾಯುವಿನ ಸಂಘ. ಇದು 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 ವಾಯುವಿನ ಸಂಘ. ಇದು ಗಾಳಿ. ಇದು ಹೆಂಗೈತಿ ಗೊತ್ತೇನೆ? ಶರೀರದಾಗಿಂದ ಪ್ರಾಣ ಹೋಗ್ಬೇಕಾದ್ರೆ ಸುಮ್ಮ ಹೋಗಂಗಿಲ್ಲ ಇದು. ಇದೊಂದು ಪದ್ಧತಿಯಲ್ಲಿ ಹೋಗ್ತೈತಿ. ಅದನ್ನು ಹೇಳಬೇಕು ನಿಮಗೆ, ಮತ್ತೆ ಗೊತ್ತಾಗ್ಬೇಕಲ್ಲ. ಇಲ್ಲಿ ಸಾಹೇಬರು ಕೇಳೋರು ವೈಜ್ಞಾನಿಕವಾಗಿ ಅನಾಲಿಸಿಸ್ ಮಾಡ್ತಾರೆ, ನಾ ಆಧ್ಯಾತ್ಮಿಕವಾಗಿ ಮಾಡ್ಬೇಕು. ನಾವು ವೈಜ್ಞಾನಿಕವಾಗಿ ಸತ್ಯನದ, ಆಧ್ಯಾತ್ಮಿಕವಾಗಿ ಸತ್ಯನದ. ಪ್ರಾಣ ಹೆಂಗ ಹೋಗುತ್ತಪ್ಪ ಅಂದ್ರೆ ನೆನಪಿಟ್ಟುಕೊಳ್ರಿ, ಪಂಚಭೂತಗಳಿಂದ ಈ ಶರೀರ ನಿರ್ಮಾಣ ಆಗೈತಿ. ಯವ್ವ, ಪಂಚಭೂತಗಳಿಂದ ಈ ಶರೀರ ನಿರ್ಮಾಣ ಆಗೈತಿ ಅಂದ ಬಳಿಕ ಶರೀರದೊಳಗೆ ಗಾಳಿ ಐತಿ ನೋಡ್ರಿ, ಊತತ್ತಲ್ಲ, ಕೇಳಿಸ್ತಲ್ಲ, ಗಾಳಿ ಐತಿ. ಈಗ ಮಾತಾಡಕತ್ತಿ ಅಂದ್ರೆ ಒಳಗೆ ಗಾಳಿ ಐತೆವ. ಈ ಗಾಳಿ ಹೋತಪ್ಪ ಅಂದ್ರೆ ಶರಣ್ ಯಾರು ನೋಡಂಗಿಲ್ಲ, ನೀವು ಎದ್ದು ಓಡಾಕತ್ರಿ.
ಈ ಗಾಳಿ ಐತೆ ನಾ ಮಾತಾಡಕತ್ತೀನಿ, ಇದ ಗಾಳಿ ಹೋತರ ಉಪಯೋಗ ಇಲ್ಲ. ಈ ಗಾಳಿ ಏನಾಗತ್ತಪ್ಪ ಅಂದ್ರೆ ಇದಕ್ಕೂ ಗಾಳಿಗೊಂದು ವ್ಯಾಲಿಡಿಟಿ ಐತಿ. 100, 200, 300 ರೂಪಾಯಿ ಹಾಕಿಸಿದ ನಂತರ 28 ದಿವಸ ನಿಮ್ಮ ಮೊಬೈಲ್ ಹಲೋ ಅನ್ನಂಗ ಭಗವಂತ ಇದ್ರ ಮೇಲೆ ಒಂದು ವ್ಯಾಲಿಡಿಟಿ ಬರೆದು ಕಳಿಸ್ಯಾನ. ನಾವು ಇಷ್ಟ ದಿವಸ ಇರಬೇಕು, ಇಷ್ಟ ದಿವಸ ಬದುಕಬೇಕು ಅಂತ ಹೇಳಿ ಐತೆ ಅದು. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಇಷ್ಟೇ ದಿವಸ ಇರುತ್ತೇವೆ, ಇಷ್ಟೇ ದಿವಸ ಬದುಕ್ತೀವಿ ಅಂತ ಹೇಳಿ ಯಾವುದೇ ಕಟ್ಟು ಕರಾರಿಲ್ಲ. ನಾಳೆ ಕರೆದಪ್ಪ ಅಂದ್ರೆ ಹೋಗಬೇಕಿದು. ಇಲ್ಲಿ ಇರ್ತೀವಂತ ಬಂದಿಲ್ಲವ, ಮಳೆ ಹೊಡೆದು ಗೂಟ ಹೊಡೆದು ಇಲ್ಲ, ಕರೆದಾನಂದ್ರೆ ಹೋಗಬೇಕು. Is Duniya May cone ಬಡಾ ಹೇ? ಈ ಜಗತ್ತಿನೊಳಗೆ ಯಾರು ದೊಡ್ಡವರು, ಈ ಭೂಮಿಯ ಮೇಲೆ ಯಾರು ದೊಡ್ಡವರು ಅಂತ ಕೇಳ್ತಾರೆ. ಜಿಸ್ಕಾ ಪಾಸ್ ಪೈಸಾ ಹೇ ಓ ಬಡಾ ಹೇ. ಯಾರ ತಕ್ಕ ರೊಕ್ಕ ಐತಲ್ಲ ಅವ ದೊಡ್ಡವೇನು? ನಹಿ ನಹಿ. ಉಸ್ಕಾ ಪಾಸ್ ಮಕಾನ್ ಹೇ ಓ ಬಡಾ ಹೇ? ನಹಿ ನಹಿ. ಜಿಸ್ಕಾ ಪಾಸ್ ಧನ್ ಹೇ ಓ ಬಡಾ ಹೇ? ನಹಿ ನಹಿ. ಅವನ ತಕ್ಕ ಧನ ಐತೆ ಅಂದ್ರೆ ಅವ ದೊಡ್ಡವೇನು? ಇಲ್ಲಿಲ್ಲ. ಜಿಸ್ಕಾ ಪಾಸ್ ದೌಲತ್ ಹೇ ಓ ಬಡಾ ಹೇ? ನಹಿ ನಹಿ. ಕೋನ್ ಬಡಾ ಹೇ? ಯಾವ ದೊಡ್ಡವ? ಜಿಸ್ಕಾ ಪಾಸ್ ಸೋನಾ ಹೇ ಓ ಬಡಾ ಹೇ? ಬಂಗಾರ ಐತೆ ಯಾವ ದೊಡ್ಡವೇನು? ನಿಮ್ಗೆ ನೀತಾ ಅಂಬಾನಿ ಗೊತ್ತೇನು? ಪೈಲೆ ದಿವಸ ಹೇಳಿದ್ರಲ್ಲ, ಆಕೆ ಹೋಗಿ ಹಿಂಗೆ ಕೈ ಮುಕ್ಕೊಂಡು ನಿಂತು ಬಿಡ್ತಾಳೆ. ಆಕೆ ಜಗತ್ತಿನಾಗ ಎಲ್ಲರಿಗಿಂತ ಶ್ರೀಮಂತದಾಳೆ. ಆಕೆ ಒಂದು ವ್ಯಾನಿಟಿ ಬ್ಯಾಗ್ ಹಾಕಿದ್ರೆ ಇವ 45 ಕೋಟಿ ರೂಪಾಯಿ ವ್ಯಾನಿಟಿ ಬ್ಯಾಗ್ ಹಾಕಿದ್ಲು ಮೊನ್ನೆ. ಅಂಥ ವ್ಯಾನಿಟಿ ಬ್ಯಾಗ್ ನಮ್ಮ ಜಮಖಂಡವ್ರಿಗೆ ಒಂದು 50-50 ಕೊಡ್ಬೋದಾಗಿತ್ತು. ಅಂಥ ವ್ಯಾನಿಟಿ ಬ್ಯಾಗ್ ಹಾಕೊಂಡಾಳ ಆಕೆ. ಯಾವ ಲಕ್ಷ ಕೊಟ್ಟು ಕೇಳಬೇಕು, ಆದರೂ ಕೈ ಮುಗಿತಾಳೆ. ಆದರೂ ಯಾಕೆ ಕೈ ಮುಗಿತಾಳೆ ಅಂದ್ರೆ ಅಷ್ಟು ರೊಕ್ಕದ, ಅಷ್ಟು ರೂಪಾಯಿ ಅದ, ಅಷ್ಟು ಬಂಗಾರ ಇದ್ರು ಸಹಿತ ಮನಸ್ಸಿಗೆ ನೆಮ್ಮದಿ ಇಲ್ರಿ. ರಾತ್ರಿ ನಿದ್ದೆ ಹತ್ತಂಗಿಲ್ಲ. ಯಾಕೆ ನಿದ್ದೆ ಹತ್ತಂಗಿಲ್ಲ? ಯಾರು ಬಂದು ಹೋದಾರನ್ನ ಯವ್ವ. ಓಣ್ಯಾಗ ಯಾರು ಸುಮ್ಮ ಹಾದು ಹೋಗ್ಬೇಕು, ಏನು ಅನಿಸ್ಬಿಡ್ತೀವಿ, ಯಾರು ಬಂದ್ರು, ಯಾರು ಬಂದ್ರು, ಯಾರು ಬಂದ್ರು, ಯಾಕೆ ಟುಕು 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 ಚಾಲು ಆಗ್ತದೆ. ರೊಕ್ಕ ಇದ್ದವ ದೊಡ್ಡವಲ್ಲ, ರೂಪಾಯಿ ಇದ್ದವ ದೊಡ್ಡವಲ್ಲ, ಧನ ಇದ್ದವ ದೊಡ್ಡವಲ್ಲ, ದೌಲತ್ ಇದ್ದವ ದೊಡ್ಡವಲ್ಲ, ಬಂಗಾರ ಇದ್ದವ ದೊಡ್ಡವಲ್ಲ. ಯಾರ ದೊಡ್ಡವ ಅಂತ ಕೇಳಿದ್ರೆ ಕವಿ ಹೇಳ್ತಾನೆ, दूसरों की दुख के दूर करने के लिए को काम करता है वो आदमी इस दुनिया में बड़ा है ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಮತ್ತೊಬ್ಬರ ಕಣ್ಣೀರನ್ನ, ಮತ್ತೊಬ್ಬರ ಕಣ್ಣೀರನ್ನ ಒರೆಸುವ ಕೈ ಜಗತ್ತಿನೊಳಗೆ ದೊಡ್ಡದು. ಮತ್ತೊಬ್ಬರ ಕಣ್ಣಾಗ ನೀರು ಹಾಕಿಸವ ದೊಡ್ಡವಲ್ಲ, ये आदमी बड़ा नहीं होता.